Branded T shirt, cooling glass, ಕೈಯಲ್ಲಿ ನೀರಿನ ಬಾಟ್ಲಿ ಹಿಡಿದು ಗಡದ್ದಾಗಿ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟ ನಟ ದರ್ಶನ್ಗೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಹೌದು, ಇಂದು ಮುಂಜಾನೆಯೇ ಬೆಂಗಳೂರು ಜೈಲಿನಿಂದ ಬಳ್ಳಾರಿ ಜೈಲಿಗೆ ನಟನನ್ನು ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿ ಜೈಲಿನ ಒಳಗೆ ಹೋಗುತ್ತಿದ್ದಂತೆಯೇ ದರ್ಶನ್ ಕೈಯಲ್ಲಿದ್ದ ಅದೃಷ್ಟದ ಕಡಗವನ್ನು ಪೊಲೀಸರು ತೆಗೆಸಿದ್ದಾರೆ. ಈ ಕಡಗ ಸುಮಾರು ಮೂವತ್ತಾರು ವರ್ಷಗಳಿಂದ ದರ್ಶನ್ ಕೈಯಲ್ಲಿತ್ತು. ದರ್ಶನ್ ಚಿಕ್ಕವನಿದ್ದಾಗ ಮೈಸೂರಿನಲ್ಲಿರುವ ಅವರ ಮನೆಯ ಮೇಲೆ ಪಂಜಾಬಿ ಕುಟುಂಬವೊಂದು ವಾಸ ಮಾಡುತ್ತಿತ್ತು. ಆ ಕುಟುಂಬದ ಸದಸ್ಯರು ಒಮ್ಮೆ ಪಂಜಾಬ್ನ ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದರು. ಅವರಿಗೆ ಗಂಡು ಮಕ್ಕಳು ಯಾರೂ ಇರಲಿಲ್ಲ. ಆಗ ದರ್ಶನ್ಗೆ ಒಂದು ಪುಟ್ಟ ಕಡಗ ತಂದು ಕೊಟ್ಟಿದ್ದರು. ಅಂದಿನಿಂದ ದರ್ಶನ್ ಕಡಗ ಧರಿಸಿಕೊಂಡು ಬಂದರು. ಶಾಲೆಗೂ ಇದನ್ನು ಹಾಕಿಕೊಂಡೇ ಹೋಗುತ್ತಿದ್ದರು. ಆ ದಿನಗಳಿಂದ ಕಡಗವನ್ನು ಧರಿಸಿಕೊಂಡು ಬಂದು ದರ್ಶನ್ ಇಂದಿಗೂ ಆ ಕಡಗವನ್ನು ಹಾಕಿಕೊಳ್ಳುತ್ತಿದ್ದರು. ಈ ಕಡಗವನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜೈಲಾಧಿಕಾರಿಗಳು ತೆಗೆಸುವ ಕಾರ್ಯಕ್ಕೆ ಮುಂದಾಗಿರಲಿಲ್ಲ. ಇದು ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಇದೀಗ ಎಚ್ಚೆತ್ತುಕೊಂಡಿರುವ ಬಳ್ಳಾರಿ ಜೈಲಿನ ಸಿಬ್ಬಂದಿ ದರ್ಶನ್ ಜೈಲಿಗೆ ಎಂಟ್ರಿ ಆಗುತ್ತಿದ್ದಂತೆ ನಿಯಮ ಪಾಲಿಸಿದ್ದಾರೆ. ಬಳ್ಳಾರಿ ಕಾರಾಗೃಹಕ್ಕೆ ಎಂಟ್ರಿ ಕೊಡುತ್ತಿದ್ದಂತೆ ದರ್ಶನ್ ಕೈಯಲ್ಲಿದ್ದ ಕಡಗವನ್ನು ತೆಗೆದು ಸೆಲ್ಗೆ ಕಳಿಸಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ.
ಅಣ್ಣ ಸರ್.